ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮುಕ್ತ ಗಂಗೋತ್ರಿ ಮೈಸೂರು ಸಮಾಜ ಕಾರ್ಯ ಅಧ್ಯಯನ ವಿಭಾಗದ ವತಿಯಿಂದ MSW ದ್ವಿತೀಯ ಸೆಮಿಸ್ಟರ್ ಜನವರಿ 2023-24ನೇ ಆವೃತ್ತಿಯ ವಿದ್ಯಾರ್ಥಿಗಳಿಗೆ HD ಕೋಟೆ ತಾಲೂಕು ಮೈಸೂರು ಜಿಲ್ಲೆಯ GB Saragur ಗ್ರಾಮದ ಶ್ರೀ ಕಾಶಿ ವಿಶ್ವನಾಥ ದೇವಸ್ಥಾನದ ಆವರಣದಲ್ಲಿ ದಿನಾಂಕ 19/4/2025ರಿಂದ 5 ದಿನಗಳ ಕಾಲ ಗ್ರಾಮೀಣ ಶಿಬಿರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಎಲ್ಲ ಶಿಬಿರಾರ್ಥಿಗಳು ಗ್ರಾಮೀಣ ಶಿಬಿರವನ್ನು ಅಚ್ಚುಕಟ್ಟಾಗಿ ಮುಗಿಸಿ ಈ ದಿನ ಸಮಾರೋಪ ಸಮಾರಂಭವನ್ನು ಆಯೋಜಿಸಲಾಗಿದೆ.
ಇಂದಿನ ಈ ಶುಭ ಸಮಾರಂಭಕ್ಕೆ ಸಮಾಜ ಕಾರ್ಯ ವಿಭಾಗದಿಂದ ಆಯೋಜಿಸಲಾಗಿದ್ದಂಥ 5 ದಿವಸಗಳ ಸಮಾಜ ಕಾರ್ಯ ಶಿಬಿರವನ್ನು ಮುಕ್ತಾಯದ ಹಂತದಲ್ಲಿದ್ದೇವೆ. ಸಮಾರೋಪ ಸಮಾರಂಭಕ್ಕೆ ಇಂದಿನ ದಿವಸ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ನಮ್ಮ ವಿಶ್ವವಿದ್ಯಾಲಯ ಅಂದರೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಸಮಾಜಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರಾದಂಥ ಪ್ರೊಫೆಸರ್ ಜೈಪಾಲ್ HR ಅವರಿಗೆ ನಾನು ವಿದ್ಯಾರ್ಥಿಗಳ ಪರವಾಗಿ, ವಿಭಾಗದ ಪರವಾಗಿ ಮತ್ತು ಎಲ್ಲ ಗ್ರಾಮಸ್ಥರ ಪರವಾಗಿ ಅವರಿಗೆ ಸ್ವಾಗತ ಕೋರುತ್ತೇನೆ. ಅದೇ ಥರನಾಗಿ ಈ ಗ್ರಾಮದ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂಥ, ಈ ಸರಗೂರು ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂಥ ಶ್ರೀ ರಾಮೇಗೌಡರು ಕೂಡ ಒಬ್ಬ ವಿಶೇಷ ಆಹ್ವಾನಿತರಾಗಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ವಿಶೇಷವಾಗಿ ಇವತ್ತಿನ ದಿವಸ ನಮ್ಮ ವಿಶ್ವವಿದ್ಯಾಲಯದ ಕುಲಸಚಿವರು ಆಡಳಿತ ಜನರಲ್ ಸೆಕ್ಷನ್ ಅಂತವಕ್ಕೆ ನಾವು ಒಂದೇ ಮಾತಿಗೆ ಚಂದ್ರೇಶ್ ಅವರಿಗೆ, ಚಂದ್ರೇಶ್ ಸಾಹೇಬರು ಇವರು ಉಪಕುಲಸಚಿವರು ಜನರಲ್ ಸೆಕ್ಷನ್ ಅಂದರೆ ಅಡ್ಮಿನಿಸ್ಟ್ರೇಷನ್ ಆಫೀಸ್ನಲ್ಲಿ ಅವರ ಮೇನ್ ಕೆಲಸ ಅವ್ರದ್ದೇ. ಒಂದು ಮಾತನ್ನು ಹೇಳಿದೆ, ಸಾಹೇಬ್ರೆ ನೀವು ಬರಬೇಕು ಅಂತ ಹೇಳಿದೆ. ಅವರು ಒಂದೇ ಮಾತಿಗೆ ಹೋಗೊಟ್ಟು ಬಂದಿದ್ದಾರೆ. ಸರ್, ನಿಮಗೆ ನಮ್ಮ ವಿದ್ಯಾರ್ಥಿಗಳ ಪರವಾಗಿ, ನಮ್ಮ ವಿಭಾಗದ ಪರವಾಗಿ ನಿಮಗೆ ತುಂಬ ಹೃದಯದ ಸ್ವಾಗತ.
ನಾವು ಕೊಟ್ಬಿಡ್ಬೇಕಾದ ಬೊಕ್ಕೆನ? ಹಾಂ, ಬೊಕ್ಕೆ ಇತ್ತಲ್ಲ. ಇನ್ನೋರ್ವ ಅತಿಥಿಗಳು ನಮ್ಮ ವಿಶ್ವವಿದ್ಯಾಲಯದ ಗ್ರಂಥಪಾಲಕರು. ಸಾಹೇಬ್ರಿಗೆ ನಾವು ಫೋನ್ ಮಾಡಿದ್ದೆ ಮಧ್ಯಾಹ್ನ, ಬೆಳಗ್ಗೆ 11:30 ಸುಮಾರು ಫೋನ್ ಮಾಡಿದ್ದೆ. ಪ್ರಕಾಶ್ ಸಾಹೇಬರು, ಆಯಿತು ಸರ್ ಬರ್ತೇನೆ ಅಂದರು. ಪಾಪ ಅವ್ರು ನೋಡಿ ಈ ವಯಸ್ಸಿನಲ್ಲಿ ಕೂಡ ಸ್ಕೂಟರ್ನಲ್ಲಿ ಬಂದಿದ್ದಾರೆ ಅವರು. ಸರ್ ನೀವು ಕರೆಕ್ಟ್ 2:30 2:45 ಬರ್ಬೇಕಂದೆ, ಪಾಪ ಕರೆಕ್ಟ್ ಬಂದಿದೆ. ಸ್ವಲ್ಪ ನಮ್ಮ ಪ್ರೋಗ್ರಾಮ್ ಲೇಟ್ ಆಯಿತು ಸರ್. ನಮ್ಮ ವಿಶ್ವವಿದ್ಯಾಲಯದ ನಮ್ಮ ವಿಭಾಗದ ವಿದ್ಯಾರ್ಥಿಗಳ ಪರವಾಗಿ, ನಮ್ಮ ವಿಭಾಗದ ಪರವಾಗಿ, ಎಲ್ಲ ಗ್ರಾಮಸ್ಥರ ಪರವಾಗಿ ನಿಮಗೆ ಸ್ವಾಗತವನ್ನು ಕೋರ್ತೇನೆ ಸರ್. ಅದೇ ಥರನಾಗಿ ಈ ಗ್ರಾಮೀಣ ಶಿಬಿರ ಈ ಊರಿನಲ್ಲಿ ನಾವು ಆಯೋಜಿಸಬೇಕಂದ್ರೆ ಈ ಮುಖ್ಯ ರೂವಾರಿ ಅವರು ಯಾರಂದರೆ ಸಿದ್ದೇಗೌಡರು. ಸಿದ್ದೇಗೌಡರು ನೋಡಿ ಇಂಥ ಕಾಶಿ ವೀನ ಇಲ್ಲಿ ತಂದುಬಿಟ್ಟಿದ್ದಾರೆ, ಕಾಶಿ ವಿಶ್ವನಾಥನ ಇಲ್ಲಿ ತಂದಿದ್ದಾರೆ, ನಮಗೆಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಮತ್ತು ಗ್ರಾಮದಲ್ಲಿ ನಮಗೆ ಜನರು ಪರಿಚಯ ಮಾಡಿಸಿದ್ದಾರೆ. ಇನ್ನೊಬ್ಬರು ಶಿವನಗೌಡರು ಇದ್ದಾರೆ, ಇಲ್ಲಿ ಚಿಕ್ಕ ಅಂಗಡಿ ಇದೆ, ಅವ್ರು ಯಾವಾಗಲೂ ಟೀ ಕುಡ್ರಿ ಅಂತಾರೆ ಅವರೆಲ್ಲ. ಆದ್ಮ್ಯಾಗ ಅವ್ರು ರೂಮ ಬಿಟ್ಟು ಕೊಟ್ಟಿದ್ದಾರೆ, ಇಲ್ಲಿ ಒಂದು ಇವರು ಆಫೀಸ್ ಇದೆ, you can use this office. So ನಿಮಗೆ ಗೌಡ್ರೆ, ವಿದ್ಯಾರ್ಥಿಗಳ ಪರವಾಗಿ, ನಮ್ಮ ವಿಭಾಗದ ಪರವಾಗಿ, ಎಲ್ಲ ಗ್ರಾಮಸ್ಥರ ಪರವಾಗಿ ನಿಮಗೆ ನಾವು ಸ್ವಾಗತ ಬಯಸ್ತೇವೆ.
ಇಂದಿನ ಶಿಬಿರವನ್ನ ಕುರಿತು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಬೇಕಂತೇಳಿ ಶಿಬಿರಾರ್ಥಿಗಳನ್ನ ಕೇಳ್ಕೊತಾ ಇದ್ದೀನಿ. ಸಮಾಜ ಕಾರ್ಯ ಅಧ್ಯಯನದ ವಿದ್ಯಾರ್ಥಿಗಳಿಂದ ಅನಿಸಿಕೆಗಳು. ಮೊದಲಿಗೆ Shivananda sir.
Man of the function ಅಂದರೆ ಬಹುಶಃ ಗುಂಜಾಲ್ ಸಾಹೇಬರು, ಅವ್ರ ಮಾತೆ ಬಲ್ಲೆ ಚೆಂದ ಇರುತ್ತೆ ಕೇಳೋದಕ್ಕೆ, ರಾತ್ರಿ ಎಲ್ಲನೂ ಜ್ಞಾಪಕನೇ ಬರ್ತೈತೆ. ಬಹುಶಃ ಅವರು ಹಿಂದಿನ ಜನ್ಮದಲ್ಲಿ ನಮಗೆ ಗುರುಗಳಾಗಿದ್ರೋ ಏನೋ, ಈ ಜನ್ಮದಲ್ಲಿ ಅವರು ಮತ್ತೆ ನಮಗೆ ಗುರುಗಳಾಗಿದ್ದಾರೆ ಅಂತ ಅಂದ್ಕೊಳ್ತೀನಿ ನಿಜವಾಗ್ಲೂ. ಜೊತೆಗೆ ಹಾಗೂ ಎರಡನೇದಾಗಿ ನಮ್ಮ ಸುಖೇಶ್ ಸಾಹೇಬರು, ಬಹುಶಃ ನೀವೆಲ್ಲ ಅವರ ಆನ್ಲೈನ್ ಕ್ಲಾಸ್ ಕೇಳಿದರೆ ನಿಜವಾಗ್ಲೂ ಅವ್ರ ಭಕ್ತರಾಗ್ಬಿಡ್ತಾ ಇದ್ರಿ ನಿಜವಾಗ್ಲೂ ಶೂರ್. ಪ್ರತಿಯೊಂದು ಇಂಚು ಇಂಚು ಹೆಂಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅಂದರೆ, today also we are ready to re explain that lessons. ಆ ಥರ ಅವರು ಮನಸ್ಸಿಗೆ ಮೈಂಡ್ಗೆ ಹೆಂಗೆ ಕೂಡಿಸ್ಬೇಕು ಹಂಗೆ ಕೂಡಿಸಿದ್ದಾರೆ ನಮಗೆಲ್ಲ. What is sociology, what is society, what is population, what is environment, ಇಂಥದ್ದೆಲ್ಲನೂ ನಮ್ಮ ಸಿಲೆಬಸ್ ಏನಿದೆ ತುಂಬ ಚೆನ್ನಾಗಿ ಅವರು ನಮಗೆಲ್ಲ ಹೇಳ್ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಎಲ್ಲರ ಪರವಾಗಿ ಧನ್ಯವಾದಗಳು. ಈಗಾಗಲೇ ಮೇಡಮ್ನವರು ಹೇಳಿದ್ದಾರೆ. But come to the point ಏನಂದರೆ, ನಮ್ಮ ಜೀವನದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನನಗೆ I am aged about nearly 68 years. ಆದರೆ ಇದುವರೆಗೂ ನಾನು ರೂರಲ್ ಕ್ಯಾಂಪು ನೋಡಿಲ್ಲ. ಇವಾಗ ಬಿಟ್ಟೋಗೋಕ್ಕೆ ನನಗೂ ಮನಸ್ಸಿಲ್ಲ, ಹಂಗಾಗ್ಬಿಟ್ಟಿದೆ ಈ ಜನ, ಈ ವಾತಾವರಣ ನೋಡಿಬಿಟ್ಟು. ನಮ್ಮ ಗುಂಜಾಲ್ ಸಾಹೇಬರ ಒಂದು ಲೀಡರ್ಶಿಪ್ಪು, ಸುಖೇಶ್ ಸಾಹೇಬರ ಒಂದು ಲೀಡರ್ಶಿಪ್ನಲ್ಲಿ ಯಾವ ಥರ 5 ದಿನ ಯಾವ ಥರ ಈ ಹಳ್ಳಿಯಲ್ಲಿ ಸೋಷಿಯೋ ಎಕನಾಮಿಕ್ ಸರ್ವೆ ಯಾವ ರೀತಿ ಮಾಡಿದ್ವು ಅಂದರೆ, ಅದು ತುಂಬ ಚೆನ್ನಾಗಿ ನಮಗೆಲ್ಲ ಒಂದು ಹೊಸ ಎಕ್ಸ್ಪೆರಿಮೆಂಟ್ ಆಯಿತು.
ಹೊಸ ಎಕ್ಸ್ಪೆರಿಮೆಂಟ್ ಆಯಿತು. ಮನೆ ಮನೆಗೆ ಹೋಗಿ ಅವರ ಕಷ್ಟ ಸುಖ ಏನು, ಹೆಂಗೆ, ಯಾಕೆ ಮಕ್ಕಳು ಹೆಂಗೆ ಪಾಲನೆ ಮಾಡ್ತಾರೆ, ನಿಮ್ಮ ಪ್ರೊಫೆಷನ್ ಏನು, ಸರ್ಕಾರದಿಂದ ಸವಲತ್ತುಗಳು ತಗೊಳ್ತಾ ಇದ್ದೀರಾ ಇಲ್ವಾ, ಇಲ್ಲ ಅಂದರೆ ಯಾಕೆ, ಹೆಲ್ತ್ಗೆ ಏನು ವಿಷಯಗಳು ಮಾಡಿದ್ದೀರಿ, ಕುಡಿಯೋ ನೀರು ಯಾವ ರೀತಿ ಇದೆ, ಇದೆಲ್ಲ ಸೋಶಿಯೋ ಎಕನಾಮಿಕ್ ಸರ್ವೆ ಮಾಡಿದಾಗ ನಮಗೆ ನಿಜವಾಗ್ಲೂ how to deal with the clients, how to deal with the common man, how to deal with the crorepati, ಇದೆಲ್ಲ ನಮಗೆ ಈ ಎಕ್ಸ್ಪೀರಿಯನ್ಸಲ್ಲಿ first day, second day, third day ಎಲ್ಲ ಗೊತ್ತಾಯಿತು.
ಹಾಗೇನೆ ಈಗ ಕಡಿಮೆ ಸಮಯ ಇರೋದ್ರಿಂದ ವಿದ್ಯಾರ್ಥಿಗಳು ಸ್ವಲ್ಪ ಸಮಯವನ್ನು ತೆಗೆದುಕೊಂಡು ತಮ್ಮ ಅನಿಸಿಕೆಗಳನ್ನು ಹೇಳ್ಬೇಕಾಗಿ ಕೇಳ್ಕೊತಾ ಇದ್ದೀನಿ.
It is a wonderful opportunity for me to know all the young girls are more. So when I did all my studies, everybody used to ask, why you want to do, why you want to do, why you want to do. I said, it is my wish, I want to know, I want to know, I want to know anta. So it is a good, I am the inspiration for so many. When the girls used to come and tell me, you are the inspiration for us, I am so happy. Do that and continue. You can make wonders. I am not feeling I am 82 years old. I feel I am still, I want to know. <laughs> I want to learn more things. It's not that I don't have any other problem. I have lots of other issues. But my only aim is to study, to study. After my retirement, after 20 years of my thing, I did psychology from this university, which gave me a lot of experiences. And this is the first time I am visiting a village for 5 days. I learned lots of things. What's a house? First of all, ಆ ರೋಡೇ ನಿನ್ನೆ ಮೊನ್ನೆ ಎಲ್ಲ ಹೋಗಿರುವಾಗ ರೋಡೇ ಹಂಗೆ ಇದೆ, ಇದು ವಿಲೇಜ್ ಅಂತಲೂ ಅನಿಸುತ್ತು. ಲೈಕ್ that ಸಾಹೇಬ್ರು ಮಾಡ್ಬೋದು ಇನ್ನೂ ಸ್ವಲ್ಪ ರೋಡ್ಸ್ ಎಲ್ಲ ಇಂಪ್ರೂವ್ ಮಾಡಿ. Of course, people are people only, wherever they also need some push, encouragement ಅಲ್ವಾ? ಎಜುಕೇಷನ್ ಇದ್ದರೆ ಎಲ್ಲ ಸರಿ ಹೋಗುತ್ತೆ. Education only can change the whole village. That's what my point. Okay, so ಚೆನ್ನಾಗಿ ಓದ್ರಿ, ಚೆನ್ನಾಗಿ ಮಾಡಿರಿ. ಸಾಹೇಬರು, under his guidance I will be finishing my degree this year. <coughs> Okay, thank you very much for all the things you did.
ಓದಬೇಕು ಅಂತೇಳಿ ಉತ್ಸಾಹದ ಚಿಲುಮೆಯಾಗಿರ್ತಕ್ಕಂತಹ ಇಂದ್ರಾಣಿ ಮೇಡಮ್ ರವರು ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಂಡಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಎನ್ನ ಹಾನಿ ವೃದ್ಧಿಯು ನಿಮ್ಮದಯ, ಎನ್ನ ಮಾನ ಅಪಮಾನವೂ ನಿಮ್ಮದಯ್ಯ, ಬಳ್ಳಿಗೆ ಕಾಯಿದಿಮಿತ್ತೆ ಕೂಡಲ ಸಂಗಮ ದೇವ. ಒಂದು ಬಸವಣ್ಣನವರ ವಚನದೊಂದಿಗೆ ನಾನು ಯಾದಗಿರಿ ಜಿಲ್ಲೆಯಿಂದ ನಾನು ಆರೋಗ್ಯ ಇಲಾಖೆಯಲ್ಲಿ ಆರೋಗ್ಯ ನಿರೀಕ್ಷಣಾಧಿಕಾರಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ನಾನು ಯಾದಗಿರಿ ಜಿಲ್ಲೆಯಲ್ಲಿ ಒಬ್ಬನೇ MSW ಮಾಡಿದೆ. ಮೊದಲು ನಾನು 2000 ನಾನು ಪ್ಯಾರಾಮೆಡಿಕಲ್ ಮಾಡಿದೆ. 2014ರಲ್ಲಿ 12ರಲ್ಲಿ ಮುಗೀತು. ಅದಾದ ನಂತರ ನಾನು ಡಿಗ್ರಿ ಓದ್ಲಿಕ್ಕೆ ಅವಕಾಶ ಇರಲಿಲ್ಲ. ಯಾಕಂದರೆ ಮುಗಿದ ತಕ್ಷಣ ಜಾಬ್ ಆಯಿತು. ಜಾಬ್ ಆದಮೇಲೆ ನಾನು ಡಿಗ್ರಿ ಮಾಡಬೇಕಲ್ವ, ಅದಕ್ಕೆ ನಾನೇನು ಮಾಡಿದೆ, ಓಪನ್ ಯೂನಿವರ್ಸಿಟಿ ಮೈಸೂರಲ್ಲೇ ನಾನು BA degree ಮಾಡಿದೆ. ಮತ್ತು MSW regular ಇತ್ತು, ಎಲ್ಲಿ ಓಪನ್ ಯೂನಿವರ್ಸಿಟಿಯಲ್ಲಿ ಇರಲಿಲ್ಲ. ಬಹುಶಃ ಕರ್ನಾಟಕದಲ್ಲೇ ಇದೇ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲೇ ಪ್ರಥಮವಾಗಿ ಇದು ಓಪನ್ ಯೂನಿವರ್ಸಿಟಿ MSW ಪ್ರಾರಂಭ ಆಯ್ತು ಅಂತ ಗೊತ್ತಾಯಿತು. ಹಾಗೆ ನಾನು MSWಕ್ಕೆ ಅಡ್ಮಿಷನ್ ಮಾಡಿದೆ. MSW admission ಮಾಡಿದ ನಂತರ ನಾನು ಫಸ್ಟ್ ಸೆಮ್ಮಿಗೆ ಬಂದಿದ್ದೆ. ಸರ್ ಗ್ರೂಪ್ ಮಾಡಿದ್ರು. ಅವಾಗ ಏನಪ್ಪ ಏನು ನಮ್ಗೆ ಗೊತ್ತೇ ಆಗ್ತಾ ಇಲ್ಲ, ಏನು ಮಾಡೋದು ಅಂತ ವಿಚಾರ ಮಾಡಿದಾಗ ಫಸ್ಟ್ ಸೆಮ್ಮಿಗೆ ಬಂದು ವೈವಾ ಅಟೆಂಡ್ ಆದಾಗ ಸರ್ ಭಾಳ ನಮ್ಮ ಗುಂಜಾಳ್ ಸರ್ ಅವ್ರು ನಮ್ಗೆ ಭಾಳ ಅವ್ರ ಅನುಭವ ನಮ್ಗೆ ಇನ್ನೂ ಎಷ್ಟು ವರ್ಷ ಆದರೂ ನಮ್ಗೆ ಅವರಿಂದ ಪಡ್ಕೋಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅಷ್ಟೊಂದು ಅನುಭವ. ಅವ್ರು ಮಾತಾಡಕ್ಕೆ ನಿಂತ್ರೆ ಸುಮಾರು ಅರ್ಧ ತಾಸು ಒಂದು ತಾಸು ಹಂಗೆ ಮಾತಾಡ್ತಿರ್ತಾರೆ. ಈಗ 62 years 68 years ಇದ್ರು ಕೂಡ ಇನ್ನೂ ಮಾತಾಡ್ತಾನೆ ಇರ್ತಾರೆ.
ವಿಷಯದ ಮಹತ್ವ ಮತ್ತು ಶಿಬಿರದ ಒಂದು ಅನುಭವವನ್ನು ಹಂಚಿಕೊಂಡಂತಹ ಮಲ್ಲೇಶ್ ಅವರಿಗೆ ಧನ್ಯವಾದಗಳು.
ನಾನು KR ಪೇಟೆ ತಾಲೂಕಿನ ಅಕ್ಕೆಬಾಳ್ ಗ್ರಾಮದಿಂದ ಬಂದಿರುತ್ತೇನೆ. ಮೊದಲಿಗೆ ನನಗೆ ಈಗ ಈ ರೂರಲ್ ಕ್ಯಾಂಪ್ಗೆ ಬರಬೇಕಾದ್ರೆ ಏನನ್ನಿಸ್ತು ಅಂದರೆ, ಈಗ ಮುಸ್ಲಿಂ ಸಮುದಾಯಕ್ಕೆ ಸೇರಿರೋಳು ನಾನೊಬ್ಬಳೇ, ಇನ್ನೆಲ್ಲ ಬೇರೆ ಸಮುದಾಯದಿಂದ ಬಂದಿರ್ತಾರೆ, ಹೇಗಿರುತ್ತೋ ಏನೋ, ನಾನು ಹೆಂಗೆ ಅಡ್ಜಸ್ಟ್ ಆಗಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಈ ಕ್ಯಾಂಪಿಗೆ ಬಂದಮೇಲೆ ಗೊತ್ತಾಯಿತು ಈ ಊರಲ್ಲಿ ಯಾವ ಥರ ಜನ ಇದ್ದಾರೆ ಅಂದರೆ, ಬಸವಣ್ಣವ್ರು ಒಂದು ವಾಕ್ಯ ಹೇಳಿದ್ದಾರೆ, ಇವನ್ ಯಾರವ ಇವನ್ ಯಾರವ ಇವನ್ ಯಾರವ ಎಂದೆನಿಸರಯ್ಯ ಎಂದು ಹೇಳಬೇಡಿ ಅಂತ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನ್ನಿರಯ್ಯ ಅಂತ ಹೇಳಿದ್ದಾರೆ. ಆ ಮಾತನ್ನ ಈ ಊರಿನವರು ನಿಜ ಮಾಡಿದ್ದಾರೆ. ನಿಜವಾಗ್ಲೂ ಈ ಊರಿನವ್ರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ತಿಳ್ಸೋಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಗುಂಜಾಲ್ ಸರ್ ಮತ್ತು ನಮ್ಮ ಸುಕೇಶ್ ಸರ್ ನಮಗೆ ಅರ್ಥ ಆಗೋ ಥರ ಮಾಹಿತಿಗಳನ್ನ ಹೇಳ್ಕೊಡ್ತಾರೆ, ಅರ್ಥ ಆಗೋ ಥರ ಟಾಪಿಕ್ಗಳನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ. ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ.